ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇದು ಡೈಲಿ ವ್ಲಾಗ್ ಚಾಲೆಂಜಿನ ಏಳನೇ ದಿನ. ನಾನು ಇವತ್ತು ಟಿಫನಿಗೆ ಓಟ್ಸ್ ಮಾಡ್ಕೊಂಡಿದ್ದೆ. ಓಟ್ಸಿಗೆ ಬಿಸಿ ಹಾಲು ಹಾಕ್ಕೊಂಡು ನಂತರ ಹನಿ ಹಾಗೆ ಬಾಳೆಹಣ್ಣು ಪೀನಟ್ ಬಟರ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಟಿಫನಿಗೆ ನಾನು ಇದೇ ತಗೊಂಡೆ. ತೂಕ ಇಳಿಸೋರಿಗೆ ತುಂಬಾ ಒಳ್ಳೆ ಫುಡ್ ಇದು. ಪೀನಟ್ ಬಟರು ಹಾಕೋದ್ರಿಂದ ನಾವು ಸ್ವೀಟ್ ಹಾಕ್ಕೊಂಡಿರಲ್ವಲ್ಲ, ತುಂಬಾ ಟೇಸ್ಟ್ ಕೊಡುತ್ತೆ ಹನಿ ಹಾಗೆ ಪೀನಟ್ ಬಟರು. ಒಂದು ಸಲ ಪೀನಟ್ ಬಟರ್ ಹಾಕ್ಕೊಂಡು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಶುಗರ್ ಪೇಷಂಟ್ಸು ಓಟ್ಸ್ ಅವಾಗವಾಗ ತಿಂತಾ ಇರಬೇಕು ಅಂತ ಹೇಳ್ತಾರೆ. ವಾರಕ್ಕೊಂದು ಎರಡು ಸಲ ಆದರೂ ಓಟ್ಸ್ ತಿನ್ನಬೇಕು ಅಂತ ಹೇಳ್ತಾರೆ. ಏಕೆ ಅಂದರೆ ಸಕ್ಕರೆ ಅಂಶ ಇರೋದಿಲ್ಲ ಓಟ್ಸಲ್ಲಿ. ಹಾಗಾಗಿ ನಾನು ಟಿಫನಿಗೆ ಓಟ್ಸ್ನ ಮಾಡಿದೆ, ಮನೆಯವರಿಗೆಲ್ಲರಿಗೂ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಮುದ್ದೆ ಹಾಗೆ ನುಗ್ಗೆಸೊಪ್ಪಿನ ಚಟ್ನಿ ಪುಡಿ, ಬೇಳೆ ಸಾಂಬಾರು, ಸೌತೆಕಾಯಿ. ಮಧ್ಯಾಹ್ನಕ್ಕೆ ಈ ರೀತಿ ನನ್ನ ಊಟದ್ದು ಡಯಟ್ ಇರುತ್ತೆ. ಹಾಗೆ ಮನೆಯವರು ಮಸಾಲ ಮಜ್ಜಿಗೆ ಬೇಕು ಅಂತ ಹೇಳಿದ್ರು. ಹಾಗಾಗಿ ಮೊಸರನ್ನ ನಾನು ನೀರು ಹಾಕಿ ಚೆನ್ನಾಗಿ ಕಡ್ಗೋಲಲ್ಲಿ ಫಸ್ಟು ಕಡ್ಕೊಂಡೆ. ಆಮೇಲೆ ಮಸಾಲೆಗೆ ಶುಂಠಿ ಬೆಳ್ಳುಳ್ಳಿ, ಜೀರಿಗೆ, ಮೆಣಸನ್ನ ಚೆನ್ನಾಗಿ ಕುಟ್ಬಿಟ್ಟು ನಂತರ ಆ ಮಿಶ್ರಣನ ಮಜ್ಜಿಗೆಗೆ ಹಾಕಿ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಮತ್ತೆ ಕಡ್ಕೊಂಡೆ. ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಾಗೆ ಜೀರ್ಣಶಕ್ತಿಗೆ ಒಳ್ಳೆಯದು. ಊಟ ಆದಮೇಲೆ ಮಜ್ಜಿಗೆ ಕುಡಿಯೋದ್ರಿಂದ ಜೀರ್ಣಶಕ್ತಿಗೆ ಒಳ್ಳೆಯದು. ಹಾಗೆ ಯಾರಿಗೆಲ್ಲ ಲೂಸ್ ಮೋಷನ್ ಇರುತ್ತೋ ಅವರು ಮಜ್ಜಿಗೆಗೆ ಜೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ತಕ್ಷಣವೇ ಲೂಸ್ ಮೋಷನ್ ನಿಲ್ಲುತ್ತೆ. ಹಾಗೆ ತುಂಬಾ ಹೀಟಾಗಿದ್ದರೂ ಸಹ ಜೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬ ತಂಪಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಊಟ ಆದಮೇಲೆ ಮಜ್ಜಿಗೆ ಆದರೂ ಮೊಸರಾದರೂ ತಿನ್ನಲೇಬೇಕು. ಏಕೆ ಅಂತಂದರೆ ಒಳ್ಳೆ ಗುಡ್ ಬ್ಯಾಕ್ಟೀರಿಯಾ ಇರುತ್ತೆ ಅದರಲ್ಲಿ. ಹಾಗಾಗಿ ಮಜ್ಜಿಗೆನ ಕುಡಿಬೇಕು ಅಂತ ಹೇಳ್ತಾರೆ. ಜೀರಿಗೆ ಜೀರ್ಣಶಕ್ತಿಗೆ ಒಳ್ಳೆಯದದು. ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಒಂದು ಬ್ಲೌಸ್ ಕಟಿಂಗ್ ಇತ್ತು, ಅದನ್ನ ಮಾಡ್ಕೊಳ್ತಾ ಇದ್ದೆ. ಬಟ್ಟೆ ಕಟಿಂಗ್ ಮಾಡಬೇಕಾದ್ರೆ ತುಂಬಾ ಪೇಷನ್ಸ್ ಬೇಕು. ಏನಕ್ಕೆ ಅಂದರೆ ತುಂಬ ಚಿಕ್ಕ ಚಿಕ್ಕ ಪೀಸ್ಗಳು ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅವನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಗಾಗಿ ತುಂಬ ಪೇಷನ್ಸ್ ಮುಖ್ಯ ಆಗುತ್ತೆ ಇಲ್ಲಿ. ಬಟ್ಟೆ ಕಟಿಂಗ್ ಮಾಡೋದು ಅನ್ನೋ ಒಂದೇ ವಿಷಯ ಅಲ್ಲ, ಯಾವುದೇ ಒಂದು ಕೆಲಸ ಆದರೂ ಪೇಷನ್ಸ್ ತುಂಬಾ ಮುಖ್ಯ. ತಾಳ್ಮೆ ಇರಬೇಕು ಮನುಷ್ಯನಿಗೆ. ನಾನು ಕಟಿಂಗ್ ಕ್ಲಾಸ್ ಕಲಿಯಬೇಕಾದ್ರೆ ನನಗೆ ತುಂಬಾ ಸಿಟ್ಟು ಬರೋದು, ಏನಕ್ಕಾದರೂ ಈಗ ಕ್ಲಾಸಿಗೆ ಬರ್ತಾ ಇದ್ದೀನೋ ಅಂತ ಅನಿಸೋದು. ಏನಕ್ಕೆ ಅಂದರೆ ಪದೇ ಪದೇ ಮಿಷಿನಲ್ಲಿ ದಾರ ಕಟ್ಟಾಗೋದು, ಹಾಗೆ ಒಂದೊಂದು ಪೀಸು ಸಹ ತುಂಬಾ ಇಂಪಾರ್ಟೆಂಟ್ ಆಗೋದು. ನಾನು ಒಂದೊಂದು ಸಲ ಪೀಸ್ಗಳನ್ನ ಕಳೆದು ಬಿಡ್ತಾ ಇದ್ದೆ. ಆವಾಗ ಟೀಚರ್ ಹತ್ರ ಚೆನ್ನಾಗೇ ಬೈಸ್ಕೊಳ್ತಾ ಇದ್ದೆ ನಾನು. ಹಾಗಾಗಿ ನನಗೆ ಕೆಲ್ ಇದು ಕ್ಲಾಸಿಗೆ ಹೋಗೋದೇ ಬೇಡ ಅಂತ ಅಂದ್ಕೊಳ್ತಾ ಇದ್ದೆ. ಆವಾಗ ನಮ್ಮಮ್ಮ ಮುಂದೆ ಎಲ್ಪ್ ಆಗುತ್ತೆ ಹೋಗು ಹೋಗು ಅಂತ ಹೇಳ್ತಾಯಿದ್ರು. ನನಗೆ ನಿಜಕ್ಕೂ ಎಲ್ಪ್ ಆಗಿದೆ. ಏನಕ್ಕೆ ಅಂದರೆ ನಂದು ಯಾವುದೇ ಒಂದು ಡ್ರೆಸ್ ಆಗಿರಲಿ ನನಗೆ ನಾನೇ ಹೊಲ್ಕೊಳ್ತೀನಿ. ನಾನು ಯಾವುದೇ ಒಂದು ಟೈಲರ್ ಹತ್ರ ಹೋಗಲ್ಲ, ನನಗೆ ಏನು ಹೇಗೆ ಬೇಕೋ ಹಾಗೆ ಹೊಲ್ಕೊಳ್ತೀನಿ.
ಅಂದರೆ ಟೈಲರ್ಸು ತುಂಬಾ ಪರ್ಫೆಕ್ಟಾಗಿ ಪ್ರತಿಯೊಂದು ಇಂಚು ಸಹ ಅಳತೆ ಹಾಕಿ ಹೊಲ್ಕೊಳ್ತಾರೆ. ನಾನು ಹಾಗೆ ಅಂದಾಜು ಮೇಲೆ ಕಟ್ ಮಾಡ್ಕೊಳ್ತಾ ಕಟ್ ಮಾಡ್ಕೊಳ್ತೀನಿ.
ಒಂದು ಮಂತಿಂದ ಯಾವುದೇ ಆದ ಬಟ್ಟೆಗಳು ನಾನು ಕಟ್ ಮಾಡಿ ಹೊಲ್ಕೊಂಡಿರಲಿಲ್ಲ. ಹಾಗಾಗಿ ಇದೊಂದು ಬ್ಲೌಸ್ ಪೆಂಡಿಂಗ್ ಇತ್ತು, ತುಂಬ ದಿನಗಳಿಂದ ಹೊಲ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಹೊಲಿಯೋದಕ್ಕೆ ಟೈಮ್ ಆಗಿರಲಿಲ್ಲ. ಇವತ್ತು ಫ್ರೀ ಇದ್ದೆ ಅಂತೇಳಿ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹೊಲಿಯೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕಟ್ಟಿಂಗ್ ಮಾತ್ರ ಮಾಡಿಟ್ಕೊಳ್ತೀನಿ. ಯಾವಾಗಾದರೂ ಫ್ರೀ ಇದ್ದರೆ ಈ ರೀತಿ ಕಟ್ಟಿಂಗ್ ಮಾಡ್ಕೊಂಬಿಟ್ರೆ ನಮ್ಗೆ ಟೈಮ್ ಇದ್ದಾಗ ಹೊಲ್ಕೋಬೋದು ಅಂತ ಅಂದ್ಬಿಟ್ಟು ನಾನು ಈ ರೀತಿ ಒಂದು ದಿವಸ ಕಟ್ಟಿಂಗು ಒಂದು ದಿವಸ ಸ್ಟಿಚಿಂಗು ಇಟ್ಕೊಂಡಿರ್ತೀನಿ.
ಸ್ಲೀವ್ಸಿಗೆ ಸ್ವಲ್ಪ ಬಾರ್ಡರ್ ಬಂದಿತ್ತು, ಹಾಗಾಗಿ ಬಾರ್ಡರ್ ಎಷ್ಟಿತ್ತೋ ಅಷ್ಟಕ್ಕೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೆ ಸ್ಲೀವ್ಸ. ಸ್ಲೀವ್ಸು ಸ್ವಲ್ಪ ಒಂದೊಂದು ಸಲ ತುಂಬ ಕಷ್ಟ ಆಗುತ್ತೆ. ಏನು ಏನಕ್ಕೆ ಅಂದರೆ ಬಟ್ಟೆ ಆ ರೀತಿ ಇರುತ್ತೆ. ಒಂದೊಂದು ಸಲ ನಮಗೆ ಯಾವ ರೀತಿ ಬಟ್ಟೆ ಇರುತ್ತೋ ಆ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ ಸ್ಲೀವ್ಸ್ನ. ಬಟ್ಟೆ ನಮಗೆ ಪರ್ಫೆಕ್ಟಾಗಿ ಮರ್ಚಕ್ಕೆ ಬಂದರೆ ಕಟಿಂಗ್ ಕ್ಲಾಸ್ ಕಲ್ತಂಗೆ. ಬಾರ್ಡರ್ ತುಂಬಾ ಶೈನಿಂಗ್ ಇತ್ತಿದು, ಹಾಗಾಗಿ ಪೂರ್ತಿ ಸ್ಲೀವ್ಸ್ಗೆ ಇಟ್ಟೆ. ಕೆಲವರು ಪ್ಯಾಚ್ ವರ್ಕ್ ಮಾಡ್ತಾರೆ ಬಾರ್ಡ್ರಲ್ಲಿ, ನನಗೆ ಅವೆಲ್ಲ ಇಷ್ಟ ಆಗೋದಿಲ್ಲ ಅಂತೇಳಿ ಸಿಂಪಲಾಗಿ ಹೊಲ್ಕೊಳ್ತೀನಿ. ಹಾಗೆ ಶುಕ್ರವಾರ ವೈಕುಂಠ ಏಕಾದಶಿ ಇದೆ. ಯಾರೆಲ್ಲ ಉಪವಾಸ ವ್ರತ ಎಲ್ಲ ಮಾಡ್ತೀರೋ ಅವರೆಲ್ಲ ಕಮೆಂಟ್ ಮಾಡಿ ಹೇಗೆ ಹೇಗೆ ಮಾಡ್ತೀರಾ ಅಂತಂದ್ಬಿಟ್ಟು. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮತ್ತು ಒಳ್ಳೊಳ್ಳೆ ವಿಡಿಯೋ ಹಾಕೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೂ ಏನು ಯಾವ್ಯಾವ ರೆಸಿಪಿಗಳು ಬೇಕು ಅಡುಗೆಯಲ್ಲಿ ಅಂತ ಅಂದ್ಬಿಟ್ಟು ಅದನ್ನು ಕಮೆಂಟ್ ಮಾಡಿ, ಅದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye, thank you.